ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ ಕರ್ನಾಟಕ ನ್ಯೂಸ್ನ ನೌಕರ ವೇದಿಕೆ ಜಿಲ್ಲಾ ಶಿವಮೊಗ್ಗ ನನ್ನ ಹೆಸರು ಕೆ ನಾಗಪ್ಪ ಅಂತೇಳಿ ಜಿಲ್ಲಾ ರಾಜ್ಯ ಸಂಚಾಲಕರು ವಿಷಯ ಏನಂತ ಹೇಳಿದರೆ ದಿನಾಂಕ ಒಂದು ಏಳು ಇಪ್ಪತ್ತೇಳರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರ ವರ್ಗದ ಇಪ್ಪತ್ತಾರು ಸಾವಿರದ ಏಳ್ನೂರು ನಿವೃತ್ತ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಆರ್ಥಿಕ ಸೌಲಭ್ಯ ನೀಡಲು ಮುಖ್ಯಮಂತ್ರಿಗೆ ಆಗ್ರಹಿಸಿ ದಿನಕ ಇಪ್ಪತ್ತೆಂಟು ಎರಡು ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಅನಿಷ್ಟಕಾಲ ಇವತ್ತು ಮತ್ತು ಪ್ರತಿಭಟನೆಯನ್ನು ಹೋರಾಟ ನಡೆಸುತ್ತಿರುವ ಬಗ್ಗೆ ಈ ಸುದ್ದಿಗೋಷ್ಠಿಗೆ ನಮ್ಮ ಜಿಲ್ಲಾ ಸಂಚಾಲಕರಾದ ಪರಮೇಶ್ವರಪ್ಪ ಬಂದಿದ್ದಾರೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರ ನಿವೃತ್ತ ನೌಕರರ ಏಳನೇ ಯೋಚನೆ ಆಗಿರ್ತಕ್ಕಂಥ ಆರ್ಥಿಕ ಸೌಲಭ್ಯವನ್ನು ಕುರಿತು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ ಇದರ ಉದ್ದೇಶ ಏಳನೇ ಯೋಚನದಲ್ಲಿ ನಮಗೆ ಆರ್ಥಿಕ ಆಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನು ತುಂಬಿಸಿಕೊಳ್ಳೋ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ನಾವು ಏಳನೇ ಯೋಚನವನ್ನು ಆದೇಶ ಮಾಡಿದ ನಂತರ ನಾವು ನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೂ ಸತತವಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ ಅದು ಹಂತ ಹಂತವಾಗಿ ಇಲ್ಲಿ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ದಿನದ ಕಪ್ಪು ಬಟ್ಟೆಯನ್ನ ಧರಿಸಿ ಮುಸ್ಕರಣ ಮಾಡಿದ್ದೇವೆ ಮತ್ತು ಹದಿನೆಂಟು ಒಂದು ಹದಿನೆಂಟು ಒಂದು ಹದಿನೆಂಟು ಒಂಬತ್ತು ಬೆಂಗಳೂರಲ್ಲಿ ಫ್ರೀಡಂ ಕೂಡ ನಾವು ಹೋರಾಟ ಮಾಡಿದ್ದೇವೆ ಒಂದು ದಿನದ ಪುಸ್ಕರ ಮಾಡಿದ್ದೇವೆ ಅಲ್ಲಿ ಸಂತೋಷ್ ಅವರು ಮತ್ತು ರಾಜ್ಯ ಸರ್ಕಾರದ ನೌಕರ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ ಅವರು ನಿವೃತ್ತ ಸಂಘದ ಅಧ್ಯಕ್ಷರಾಗಿರ್ತಕ್ಕ ಎಲ್ ಭೈರಪ್ಪನವರು ಕೂಡ ನಮ್ಮ ಸಭೆಯಲ್ಲಿ ಭಾಗವಹಿಸಿ ನಮಗೆ ಆಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನ ಅವರಲ್ಲಿ ನಿರ್ವಹಿಸಿಕೊಂಡಾಗ ಅವರು ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಹೋರಾಟ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಗಮನ ಹರಿಸ್ತೇವೆ ನಿಮಗೆ ಜಯವನ್ನ ಕೊಡಿಸ್ತೇವೆ ಅಂತ ಹೇಳಿ ಪ್ರಕಾರ ನಾವು ಸತತವಾಗಿ ನಮ್ಮ ಪ್ರತಿ ತಾಲೂಕಿನಿಂದ ಪ್ರತಿ ಜಿಲ್ಲೆಯಿಂದ ನಮ್ಮ ಕರ್ನಾಟಕ ನೌಕರರ ನಿವೃತ್ತ ನೌಕರರ ವೇದಿಕೆಯ ಮುಖಾಂತರ ತಾಲೂಕು ಕಚೇರಿ ಜಿಲ್ಲಾ ಕಚೇರಿ ಮತ್ತು ಎಂ ಎಲ್ ಎಂ ಎಲ್ ಸಿ ಮತ್ತು ಪ್ರತಿಯೊಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಮ್ಮ ವೇದಿಕೆಯ ಮುಖಂಡರ ಒಂದು ಆದೇಶದ ಪ್ರಕಾರ ಸಾಕಷ್ಟು ಸಲ ಮನವಿಗಳನ್ನ ಅರ್ಪಿಸಿ ಇಲ್ಲಿಯವರೆಗೂ ಹೋರಾಟ ಮಾಡ್ತಾ ಬಂದಿದ್ದೇವೆ ಇಲ್ಲಿಯವರೆಗೂ ಮಾನ್ಯ ಮುಖ್ಯಮಂತ್ರಿ ಭೇಟಿ ಮಾಡಿದ್ದೇವೆ ಆದ್ರೂ ಕೂಡ ಅವರು ಇಲ್ಲ ಅಂತ ಹೇಳಿಲ್ಲ ಅಥವಾ ಆಗತ್ತೆ ನೋಡೋಣ ನೋಡೋಣ ಅಂತೇಳಿ ಮನವಿಯನ್ನು ಸ್ವೀಕರಿಸಿ ಮತ್ತೆ ನಮಗೆ ಇದರಲ್ಲಿ ಬೆಳಗಾವಲ್ಲಿ ಒಂದು ಮುಷ್ಕರವನ್ನು ಮಾಡಿದಾಗ ಒಂದಿನದ ಒಂದು ಮುಷ್ಕರನ್ನ ಮಾಡಿದಾಗ ಇಪ್ಪತ್ತಾರು ಸಾವಿರ ಜನ ನೌಕರಗಳು ಸೇರಿದ್ವಿ ಅಲ್ಲಿ ನಮ್ಮನ್ನು ಕರೆಸಿ ಅಲ್ಲಿ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳರು ಜಾರಕಿಹೊಳಿ ಮತ್ತು ಆರ್ಥಿಕ ಕಾರ್ಜ್ ಅಧ್ಯಕ್ಷರನ್ನು ಕರೆಸಿ ಅಲ್ಲಿ ಮಾತನಾಡಿದಾಗ ಆಯ್ತು ನಿಮಗೆ ನಾವು ಅಧಿಕಾರಿಗಳ ಸಭೆಯನ್ನ ಕರೆದು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೇವೆ ಅಂತ ಹೇಳಿದಾಗ ಆಯ್ತಂತ ಒಪ್ಪ ಬಂದ್ವಿ ಅವರ ಮಾತಿನ ಪ್ರಕಾರ ಹಾಗಾಗಿ ಅಲ್ಲಿಂದ ನಾವು ಅವರನ್ನ ಭೇಟಿ ಮಾಡಿ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಮಂತ್ರಿಗಳ ಮುಖಾಂತರ ಭೇಟಿ ಮಾಡಿದಾಗ ಅವರು ಸಮಯವನ್ನೇ ಕೊಡಲಿಲ್ಲ ಇಲ್ಲಿವರೆಗೂ ಕೂಡ ನೋಡೋಣ ನೋಡೋಣ ಹೇಳಿ ಸಾಕಷ್ಟು ಸಲ ನಾವು ವಿಧಾನಸಭೆಯಲ್ಲಿ ನಾವು ಹೋರಾಟ ಮಾಡಿ ಅವರನ್ನು ಭೇಟಿ ಮಾಡಿದ್ರು ಕೂಡ ಅವರು ನಮ್ಮ ಸಮಸ್ಯೆಗೆ ಪೂರಕವಾಗಿ ಬೆಂಬಲಿಸಿಲ್ಲ ಅದರ ಪ್ರಯುಕ್ತ ಈಗ ನಾವು ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಫ್ರೀಡಂ ಫಾರ್ಟ್ ನಲ್ಲಿ ನಮ್ಮ ನ್ಯಾಷನಲ್ ಮುಖಂಡರಾಗಿರ್ತಕ್ಕಂಥ ಅಣ್ಣಾ ಹಜಾರಿಯವರ ಮುಖಂಡತ್ವದಲ್ಲಿ ಮತ್ತು ನಮ್ಮ ರಾಜ್ಯದ ಸುಪ್ರೀಂ ಕೋರ್ಟ್ ಸಂತೋಷ್ ಹೆಗ್ಡೆ ಅವರ ಸಮ್ಮುಖದಲ್ಲಿ ನಾವು ಅನಿರ್ದಿಷ್ಟವಾದ ಪುಸ್ಕರವನ್ನ ಕರೆಯನ್ನು ಕೂಡ ನಮ್ಮ ವೇದಿಕೆಯ ಮುಖಂಡರು ಕರೆ ಕೊಟ್ಟಾಗ ಅಲ್ಲಿಗೆ ನಾವು ಈ ಸಾಕಷ್ಟು ಜನ ಏನು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತ ಆಗಿರ್ತಕ್ಕಂತ ಸರ್ಕಾರಿ ನೌಕರರು ಎಲ್ಲಾ ಇಲಾಖೆಯ ಇಪ್ಪತ್ತೆಂಟು ಇಲಾಖೆಯ ನೌಕರರು ನಾವು ಇಪ್ಪತ್ತಾರು ಸಾವಿರದ ಇಪ್ಪತ್ತೇಳು ಸಾವಿರ ನೌಕರರು ಒಟ್ಟಗೂಡಿ ಒಂದು ದಿನದ ಅಥವಾ ಅನಿರ್ದಿಷ್ಟವಾದ ನಮಸ್ಕಾರವನ್ನು ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ ನಾವು ಈ ನಿಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿಧಿಸಿಕೊಳ್ಳೋದೇನೆಂದ್ರೆ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ಏನಂದ್ರೆ ನಾವು ಕೂಡ ನೌಕರಿಯಲ್ಲಿ ನೌಕರಿ ಮಾಡಿದ್ದೇವೆ ಕೋವಿಡ್ ಅಲ್ಲಿ ಕೂಡ ನೌಕರಿ ಮಾಡಿದ್ದೇವೆ ನಮಗೆ ನೀವು ಇಪ್ಪತ್ತೈದು ತಿಂಗಳು ನೀವು ಈ ಏಳನೇ ಯೋಜನೆಯನ್ನ ಆದೇಶ ಮಾಡುವಾಗ ಸಮಯನ ಕಳೆದಿದ್ದೀರಿ ಅದರ ಪ್ರಯುಕ್ತ ಅಯ್ಯಾರನ್ನ ಒಂದು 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 ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಇಪ್ಪತ್ ಮೂರಲ್ಲಿ ನಮಗೆ ಅಯ್ಯಾರನ್ನ ಕೊಟ್ಟಿದ್ದೀರಿ ಆದ್ರೆ ನಮಗೆ ಏಳನೇ ಯೋಜನದಲ್ಲಿ ಬೇಸಿಕ್ ಅನ್ನ ನಾವು ಕೊಟ್ಟಿದ್ದೀರಿ ಆದ್ರೆ ಆರ್ಥಿಕ ಸೌಲಭ್ಯನ ಹರಿಯಾಸ ನಮಗೆ ಕೊಡ್ತಕ್ಕಂಥ ಸೌಲಭ್ಯ ಕೊಟ್ಟಿಲ್ಲ ಅದರ ಪ್ರಯುಕ್ತ ನಾವು ನಿಮಗೆ ನಾವು ಹರಿಯಾಸ ಕೇಳ್ತಾ ಇಲ್ಲ ನಾವು ನಮಗೆ ಬೇಸಿಕ್ ಏನ್ ಕೊಟ್ಟಿದ್ರಿ ಅದರ ಪ್ರಕಾರ ಡಿ ಸಿ ಆರ್ ಜಿ ಕಾಂಪಿಟೇಷನ್ ಮತ್ತೆ ಇ ಎಲ್ ಸೇರದನ್ನ ಇವನ್ನ ಅವರು ನಮ್ಗೆ ದಯಮಾಡಿ ನಾವು ನಿಮ್ಮ ಸರ್ಕಾರ ಸೇವೆಯಲ್ಲಿ ನಾವು ಕೂಡ ಭಾಗಿಯಾಗಿರ್ತಕ್ಕೆ ಆ ಹರಿಯಾಸ ಕೊಡಿ ಅಂತ ಕೇಳ್ತಿದ್ದೇವೆ ಇದು ನ್ಯಾಯಯುತವಾದ ಬೇಡಿಕೆ ಅದರಿಂದ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿಮ್ಮ ಮುಖಾಂತರ ಮಾಧ್ಯಮಗಳ ಮುಖಾಂತರ ಮತ್ತು